ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಗೆ ಒಳಗಾದ ಅನೇಕ ಹೆಣ್ಣು ಮಕ್ಕಳು ತಮ್ಮ ಕುಟುಂಬವನ್ನ ಕಳೆದುಕೊಂಡ ಘಟನೆ ಇಡೀ ದೇಶದ ಜನರನ್ನ ಬೆಚ್ಚಿ ಬೀಳಿಸುತ್ತೆ ಎಂದು ಶಾಸಕ ಸೋಮಶೇಖರ್ ಗೌಡ ಹೇಳಿದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ಕೆಂಗೇರಿ ವಾರ್ಡ್ ವ್ಯಾಪ್ತಿಯ ಶಿರ್ಕೆ ಸರ್ಕಲ್ ಬಳಿಯಿಂದ ಬಿಬಿಎಂಪಿ ಗಣೇಶ ಆಟದ ಮೈದಾನದವರೆಗೂ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ಅಭೂತಪೂರ್ವ ಯಶಸ್ಸಿನ ಬೆನ್ನಲ್ಲೇ ಮಾಜಿ ಸೈನಿಕರು ಹಾಗೂ ದೇಶಭಕ್ತ ಸಾರ್ವಜನಿಕರೊಂದಿಗೆ ಸಾವಿರ ಅಡಿಗಳ ಉದ್ದದ ಬೃಹತ್ ತಿರಂಗ ಯಾತ್ರೆ ನಡೆಸಿ ಗಣೇಶ ಆಟದ ಮೈದಾನದಲ್ಲಿ ಯುದ್ಧದಲ್ಲಿ ವೀರ ಮರಣ ಹೊಂದ ಸೈನಿಕರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ದೇಶಭಕ್ತಿ ಗೀತೆಗಳೊಂದಿಗೆ ನಿವೃತ್ತ ಯೋಧರನ್ನ ಗೌರವಿಸಿ ಸನ್ಮಾನಿಸಿ ಮಾತನಾಡಿದರು. ಇವತ್ತು ಇಡೀ ಭಾರತ ದೇಶ ತಲೆ ತಗ್ಗಿಸುವ ಘಟನೆ ನಡೆದು ಹೋಗಿದೆ. ದೇಶದ ಜನ ಯಾರು ಕೂಡ ಊಹಿಸಿಕೊಳ್ಳಲು ಸಾಧ್ಯವಾಗದೇ ಇರುವಂತಹ ಘಟನೆ ನಡೆದಿದ್ದು ಖಂಡನೀಯ. ಪಾಪಿ ಪಾಕಿಸ್ತಾನದಲ್ಲಿ ನಡೆಯಬೇಕಿದ್ದ ಘಟನೆ ಭಾರತದಲ್ಲಿ ಆಗಿದೆ. ಪಹಲ್ಗಾಮ್ನಲ್ಲಿ ನಡೆದ ಎಷ್ಟೋ ಕುಟುಂಬಗಳ ಹೆಣ್ಣು ಮಕ್ಕಳ ಸಿಂಧೂರವನ್ನ ಕಿತ್ತುಕೊಂಡು ಬಿಟ್ಟಿದೆ. ಗಂಡ ಹೆಂಡತಿ ಮಕ್ಕಳು ಸಂತೋಷದಿಂದ ಸಂದರ್ಭದಲ್ಲಿ ಉಗ್ರಗಾಮಿಗಳು ಗುಂಡು ಹಾರಿಸಿದ್ದು ತುಂಬಾ ನೋವು ತಂದಿದೆ. ಇದು ಭಾರತ ದೇಶದಲ್ಲಿ ಆಗಬಾರದಾಯ್ತು. ಉಗ್ರರ ದಾಳಿಗೆ ಪ್ರತೀಕಾರವಾಗಿ ನಮ್ಮ ಭಾರತ ದೇಶದ ವೀರ ಸೈನಿಕರು ಪಾಕಿಸ್ತಾನದ ಉಗ್ರರ ನೆಲೆಸಿದ ತಾಣವನ್ನ ಹುಡುಕಿ ಹುಡುಕಿ ನುಗ್ಗಿ ಹೊಡೆದು ಉರುಳಿಸಿದ್ದಾರೆ. ನಾವು ನಮ್ಮ ದೇಶದ ಜನ ಈ ದಿನ ಹೆಮ್ಮೆ ಪಡುವಂತಾಗಿದೆ. ಇದರ ಸಲುವಾಗಿ ವೀರ ಯೋಧರಿಗೆ ಗೌರವಾರ್ಪಣೆ ಸಲ್ಲಿಸುವುದು ನಮ್ಮ ಕರ್ತವ್ಯವಾಗಿದೆ ಎಂದಿದ್ದಾರೆ. ಇನ್ನು ಸೈನಿಕ ಸಂಘದ ಅಧ್ಯಕ್ಷ ಮಾತನಾಡಿ, ನಮ್ಮ ದೇಶದ ಇಪ್ಪತ್ತಾರು ಜನ ಭಾರತೀಯ ಪ್ರವಾಸಿಗರನ್ನ ಹತ್ಯೆ ಮಾಡಿದ ಪ್ರತೀಕಾರವಾಗಿ ನಮ್ಮ ಸೈನಿಕರು ಪಾಕಿಸ್ತಾನದ ಮೂವತ್ತ ಆರು ಜನ ಉಗ್ರರನ್ನ ಹೊಡೆದು ಉರುಳಿಸಿದ್ರು. ಅವರ ಸೇನಾ ನೆಲೆಗಳನ್ನ ಪುಡಿ ಪುಡಿ ಮಾಡಲಾಗಿದೆ. ನಮ್ಮ ಭಾರತ ದೇಶವು ಉಪಯೋಗಿಸಿದ ಬ್ರಹ್ಮಾಸ್ತ್ರ, ಆಕಾಶನಂತಹ ಕ್ಷಿಪಣಿಗಳನ್ನ ನಮ್ಮ ಸೇನಾ ರಕ್ಷಣಾ ಇಲಾಖೆ ಅಭಿವೃದ್ಧಿಪಡಿಸಿದ ಕ್ಷಿಪಣಿಯಿಂದ ಇಡೀ ವಿಶ್ವವೇ ಭಾರತ ಸೇನೆಯ ಕಡೆ ತಿರುಗಿ ನೋಡುವಂತೆ ಆಗಿದೆ ಎಂದಿದ್ದಾರೆ. ವಿಶೇಷವಾಗಿ ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅಗರ ಗ್ರಾಮ ಪಂಚಾಯಿತಿಯಿಂದ ಐದು ಲಕ್ಷ ಹಾಗೂ ಕುಂಬಳಗೋಡು ಗ್ರಾಮ ಪಂಚಾಯಿತಿಯಿಂದ ಹತ್ತು ಲಕ್ಷ ಹಾಗೂ ಬಂಡೆಮಠದ ನಿವಾಸಿ ಲಕ್ಷ್ಮೀ ಪ್ರಭುರಾಜ್ ರವರುಗಳಿಂದ ನಿವೃತ್ತ ಸೈನಿಕರು ಹಾಗೂ ಪುನರ್ವಸತಿ ಇಲಾಖೆ ಕರ್ನಾಟಕ ಸರ್ಕಾರಕ್ಕೆ ದೇಣಿಗೆ ಅರ್ಪಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬ್ಲಾಕ್ ಅಧ್ಯಕ್ಷ ಮೈಲಸಂದ್ರ ನಾಗರಾಜು ಶ್ರೀಧರ್, ಮಹಿಳಾ ಅಧ್ಯಕ್ಷೆ ಸುಮಾ ಜನಾರ್ದನ್, ಆಗ್ರ ಪಂಚಾಯಿತಿಯ ಲತಾ ಲಕ್ಷ್ಮೀ ಪ್ರಭುರಾಜ್, ರೇವಣ್ಣ ಸಿದ್ದಪ್ಪ, ಯುವ ಅಧ್ಯಕ್ಷ ಅರುಣ್ ಕುಮಾರ್, ಸಾವಿತ್ರಿ ಚಿಕ್ಕರಾಜ್, ಸವಿತಾ ನಾಗರಾಜ್ ವಾಡುವೇಲು, ನಿವೃತ್ತ ಸೈನಿಕರಿಗೂ ಹಾಗೂ ದೇಶಭಕ್ತ ಸಾರ್ವಜನಿಕರಿಗೆ ನೂರಾರು ಜನ ಭಾಗಿಯಾಗಿದ್ದರು.
ಕುಂಬಳಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಆತ್ಮೀಯರು, ನಮ್ಮ ಪಟೇಲ್ ನರಸೇಗೌಡರ ಮಗ ಕೃಷ್ಣಪ್ಪ, ಅನಿ ಎಲ್ಲ ಕೂಡ ಅಗ್ರ ಪಂಚಾಯತಿ, ಸ್ಮಾಲ್ ಪಂಚಾಯತಿ, ನಮ್ದು ದೊಡ್ಡ ಪಂಚಾಯತಿ ಅಂತೇಳಿ ಡಬಲ್ ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ, ಅಭಿನಂದನೆ.
ಇರ್ತಾರೆ. ಪುಲ್ವಾಮಾ ಅಟ್ಯಾಕ್ ಇರ್ಬೋದು, ಆ, ಉರಿ ಅಟ್ಯಾಕ್ ಇರ್ಬೋದು.
ಸುಮಾರು ಆ ಕಾಶ್ಮೀರ ಕಣಿವೆನೆ ಕೂಡ ಒಂದು ನೆಮ್ಮದಿ ಇಲ್ಲದ ವಾತಾವರಣ ನಿರ್ಮಿಸಿದ ಕಾರಣನೇ ಆ ಪಾಕಿಸ್ತಾನ ಜೊತೆಗೆ ಪಿ ಒ ಕೆಲಿರುವ ಉಗ್ರಗಾಮಿ ಅಡಗುತನ, ಉಗ್ರಗಾಮಿ ಚಟುವಟಿಕೆಯ ಏನು ನೆಲೆಗಳಿವೆ, ಅವರೆಲ್ಲ ಒಂದು ಕ್ಯಾಂಪ್, ಉಗ್ರಗಾಮಿ ಕ್ಯಾಂಪ್ಗಳೆಲ್ಲ ಸೇರಿ ಪ್ರತಿದಿನ ಅಲ್ಲಿ ಆ, ಒಂದು ತ್ರೀ ಸೆವೆಂಟಿ ಆಕ್ಟ್ ತೆಗ್ದಾಕದ್ಮೇಲೆ ಸ್ವಲ್ಪ ಅಲ್ಲಿ ನೆಮ್ಮದಿ ವಾತಾವರಣ ಇತ್ತು. ಅದು ಬರಬಾರ್ದು ನಮ್ಮ ದೇಶ.
ಮೆರವಣಿಗೆ ಮಾಡುವ ಮುಖಾಂತರ ಯೋಧರಿಗೆ ಅಭಿನಂದನೆ ಹೇಳಬೇಕು, ಅವರ ಅಭಿನಂದನೆ ಹೇಳಿಸಿ ಮಾತಾಡ್ಬೇಕು ಸೈನಿಕರಲ್ಲಿ ಅಂತೇಳಿ ಇವತ್ತು ಅಲ್ಲಿನ ಎರಡು ಕಿಲೋಮೀಟರ್ ನಾವು ಪಾದಯಾತ್ರೆ ಮುಖಾಂತರ ಮಾಡ್ಕೊಂಡು ಬಂದಿದ್ದೇವೆ. ಭಾರತ ದೇಶ ನೋಡ್ತಕ್ಕಂಥ ಸನ್ನಿವೇಶ, ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸ ಮಾಡಿದಂತ ದಂಪತಿಗಳು ಮತ್ತೆ ಅವರ ಪುತ್ರ ಪುತ್ರಿಯರು ಯಾರು ಕೂಡ ನೆನ್ಸ್ಕೊಳಕ್ ಆಗದೆ ಇರ್ತಕ್ಕಂಥ ಸನ್ನಿವೇಶ. ಅದು ಪಾಕಿಸ್ತಾನದಲ್ಲಿ ಆಗಿಲ್ಲ, ಜಮ್ಮು ಕಾಶ್ಮೀರದಲ್ಲಿ ಆಗಿದೆ. ಗಂಡ ಹೆಂಡತಿ ಮಕ್ಕಳು ಸಂತೋಷದಿಂದ ಪ್ರವಾಸದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಹೆಂಡತಿ ಮತ್ತೆ ಮಕ್ಕಳ ಮುಂದೆ ಅವರ ಗಂಡನನ್ನ ಶೂಟ್ ಮಾಡ್ತಕ್ಕಂಥ ಸನ್ನಿವೇಶವನ್ನ ನಾವೆಲ್ಲ ಕೂಡ ನೋಡಿದ್ದೇವೆ. ಇದು ಭಾರತ ದೇಶದಲ್ಲಿ ಆಗಬಾರ್ದಾಗಿತ್ತು. ನಾನು ಹಲವಾರು ಬಾರಿ ಜಮ್ಮು ಕಾಶ್ಮೀರ ನೋಡಿದ್ದೇನೆ.